ಕಾರ್ ಟಿ- ಸೆಲ್ ಥೆರಪಿಯ ಮೂಲಕ ಕ್ಯಾನ್ಸರ್ ಚಿಕಿತ್ಸೆಯಲ್ಲಿ ಮಹತ್ವದ ಸಾಧನೆ ಮಾಡಿದ ನಾರಾಯಣ ಹೆಲ್ತ್ ಸಿಟಿ. ಬೆಂಗಳೂರು, ಭಾರತ 18 ಜೂನ್ 2025– ಭಾರತದ ಅತ್ಯುನ್ನತ ಆಸ್ಪತ್ರೆಗಳಲ್ಲಿ ಒಂದಾಗಿರುವ ಬೆಂಗಳೂರಿನ ನಾರಾಯಣ ಹೆಲ್ತ್ ಸಿಟಿ ಆಸ್ಪತ್ರೆಯು ಕ್ಯಾನ್ಸರ್ನ ಒಂದು ವಿಧವಾದ ರಿಲ್ಯಾಪ್ಸ್ಡ್ ಫಾಲಿಕ್ಯುಲರ್ ಲಿಂಫೋಮಾ ಎಂಬ ಸಮಸ್ಯೆ ಹೊಂದಿದ್ದ ಮೂವರು ರೋಗಿಗಳಿಗೆ ಕಾರ್ ಟಿ- ಸೆಲ್ ಥೆರಪಿ ಚಿಕಿತ್ಸೆ ನೀಡಿದ್ದು, ಈ ರೋಗಿಗಳು 3 ವರ್ಷಗಳ ಬಳಿಕವೂ ಉತ್ತಮ ಜೀವನ ನಡೆಸುತ್ತಿದ್ದಾರೆ. ಈ ಮೂಲಕ ಆಸ್ಪತ್ರೆಯು ಕ್ಯಾನ್ಸರ್ ಚಿಕಿತ್ಸೆಯಲ್ಲಿ ಹೊಸ ಮೈಲಿಗಲ್ಲು ಸಾಧನೆ ಮಾಡಿದೆ. ಈ ವಿಧದ ಕ್ಯಾನ್ಸರ್ಗಳು ಭಾರೀ ಅಪಾಯಕಾರಿಯಾಗಿದ್ದು, ಆಸ್ಪತ್ರೆಯು ಈ ಸಮಸ್ಯೆಗೆ ಚಿಕಿತ್ಸೆ ನೀಡಿ ಮಹತ್ವದ ಸಾಧನೆ ಮಾಡಿದೆ. Chimeric antigen receptor T cell CAR T ಥೆರಪಿಯು ಒಂದು ಅತ್ಯಾಧುನಿಕ ಇಮ್ಯುನೊಥೆರಪಿಯಾಗಿದ್ದು, ರಿಲ್ಯಾಪ್ಸ್ಡ್ ಅಥವಾ ಚಿಕಿತ್ಸೆಗೆ ಪ್ರತಿರೋಧ ಒಡ್ಡುವ ಲಿಂಫೋಮಾ ಸಮಸ್ಯೆ ಹೊಂದಿರುವ ರೋಗಿಗಳಿಗೆ ಆಶಾಕಿರಣವಾಗಿ ಮೂಡಿಬಂದಿದೆ. ಭಾರತವು ಈಗ ಸ್ಥಳೀಯವಾಗಿ ಕಾರ್ ಟಿ ಥೆರಪಿಯನ್ನು ಉತ್ಪಾದಿಸುತ್ತಿದ್ದು, ಸಿಡಿಎಸ್ಸಿಒ ಅನುಮೋದಿತ ಎರಡು ಉತ್ಪನ್ನಗಳಾದ ನೆಕ್ಸ್ ಕಾರ್ 19 ಮತ್ತು ಕ್ವಾರ್ಟೆಮಿಗಳು ಈ ಜೀವರಕ್ಷಕ ಚಿಕಿತ್ಸೆಯನ್ನು ಸುಲಭದಲ್ಲಿ ಲಭ್ಯವಾಗುವಂತೆ ಮಾಡಿವೆ. ಈ ಸಮಸ್ಯೆ ಎದುರಿಸುತ್ತಿದ್ದ ರೋಗಿಗಳಲ್ಲಿ ಒಬ್ಬರಾದ 66 ವರ್ಷದ ಗೃಹಿಣಿ ಪೆರುಮಲ, ಹೆಸರು ಬದಲಾಯಿಸಲಾಗಿದೆ, ಅವರಿಗೆ 2022ರಲ್ಲಿ ತೀವ್ರ ರೀತಿಯ ಲಿಂಫೋಮಾ ರಿಲ್ಯಾಪ್ಸ್ ಆಗಿತ್ತು. ಮಾರ್ಚ್ 2023ರಲ್ಲಿ ಅವರಿಗೆ ಕಾರ್ ಟಿ ಥೆರಪಿ ನೀಡಲಾಯಿತು. ಈಗ ಅವರು ಉತ್ತಮ ಜೀವನ ನಡೆಸುತ್ತಿದ್ದು, ತಮ್ಮ ಮೊಮ್ಮಕ್ಕಳೊಂದಿಗೆ ಖುಷಿಯಿಂದ ಕಾಲ ಕಳೆಯುತ್ತಿದ್ದಾರೆ. ಮತ್ತೊಬ್ಬರು 43 ವರ್ಷದ ರೆಹಾನ್, ಹೆಸರು ಬದಲಾಯಿಸಲಾಗಿದೆ, ಬೆಂಗಳೂರಿನವರಾಗಿದ್ದು, ಕೋವಿಡ್ ವ್ಯವಕಲನ 19 ಸಂದರ್ಭದಲ್ಲಿ ಅವರಿಗೆ ರೋಗ ಪತ್ತೆಯಾಗಿತ್ತು. ಎಲ್ಲಾ ಸಾಂಪ್ರದಾಯಿಕ ಚಿಕಿತ್ಸೆಗಳು ವಿಫಲವಾದ ನಂತರ ಅವರಿಗೆ 2022ರ ನವೆಂಬರ್ನಲ್ಲಿ ಕಾರ್ ಟಿ ಥೆರಪಿ ನೀಡಲಾಯಿತು. ಕೋವಿಡ್ ವ್ಯವಕಲನ 19 ಸೋಂಕು ಮತ್ತು ಹಜ್ ಯಾತ್ರೆಯ ಸಮಯದಲ್ಲಿ ಸ್ವೈನ್ ಫ್ಲೂ ಸೇರಿದಂತೆ ಹಲವಾರು ಸಮಸ್ಯೆಗಳನ್ನು ಎದುರಿಸಿದ ಬಳಿಕವೂ ಅವರು ಈಗ ಆರೋಗ್ಯವಾಗಿದ್ದಾರೆ ಮತ್ತು ಮೂರನೇ ವರ್ಷದ ಫಾಲೋ ಅಪ್ನಲ್ಲಿದ್ದಾರೆ. ಭಾರತದಲ್ಲಿ ಪ್ರತಿ ವರ್ಷ 14 ಲಕ್ಷಕ್ಕೂ ಹೆಚ್ಚು ಹೊಸ ಕ್ಯಾನ್ಸರ್ ಪ್ರಕರಣಗಳು ಪತ್ತೆಯಾಗುತ್ತವೆ. ಅವುಗಳಲ್ಲಿ ರಕ್ತ ಕ್ಯಾನ್ಸರ್ಗಳಲ್ಲಿಯೇ ಲಿಂಫೋಮಾ ಸಮಸ್ಯೆಗಳು ಬಹಳ ಸಂಕೀರ್ಣವಾಗಿರುತ್ತವೆ. ಸಾಂಪ್ರದಾಯಿಕ ಚಿಕಿತ್ಸೆಗಳು ಕೆಲವು ರೋಗಿಗಳಿಗೆ ಕೊಂಚ ಮಟ್ಟಿಗೆ ಸಹಾಯ ಮಾಡಿದರೂ, ಕ್ಯಾನ್ಸರ್ ಮತ್ತೆ ಮರುಕಳಿಸಿದ ಸಂದರ್ಭದಲ್ಲಿ ಅಥವಾ ಚಿಕಿತ್ಸೆಗೆ ಪ್ರತಿರೋಧ ಎದುರಾದ ಪ್ರಕರಣಗಳಲ್ಲಿ ರೋಗಿಗಳ ಬದುಕುಳಿಯುವ ಸಾಧ್ಯತೆ ಬಹಳ ಕಡಿಮೆ ಇರುತ್ತದೆ. ಈ ಕ್ಯಾನ್ಸರ್ ಎದುರಿಸಿದ ರೋಗಿಗಳು 5 ವರ್ಷಗಳ ಕಾಲ ಬದುಕುಳಿದಿರುವುದು ಕೇವಲ ಶೇ. 20-30ಕ್ಕಿಂತಲೂ ಕಡಿಮೆ ಇರಬಹುದು. ಹಾಗಾಗಿಯೇ ಲಿಂಫೋಮಾ ಕ್ಯಾನ್ಸರ್ ಚಿಕಿತ್ಸೆಯ ಯಶಸ್ಸು ಗಮನಾರ್ಹವಾಗಿದೆ. ಈ ಕುರಿತು ಮಾತನಾಡಿರುವ ನಾರಾಯಣ ಹೆಲ್ತ್ ಸಿಟಿಯ ಸೀನಿಯರ್ ಕನ್ಸಲ್ಟೆಂಟ್ ಹೆಮಟಾಲಜಿಸ್ಟ್ ಮತ್ತು ಅಡಲ್ಟ್ ಬಿಎಂಟಿ ವಿಭಾಗದ ಮುಖ್ಯಸ್ಥರು ಹಾಗೂ ನಾರಾಯಣ ಹೆಲ್ತ್ನ ಆಂಕಾಲಜಿ ಕೊಲಿಜಿಯಂನ ಚೇರ್ಮನ್ ಡಾ. ಶರತ್ ದಾಮೋದರ್, ಈ ಪ್ರಕರಣಗಳು ಕಾರ್ ಟಿ ಥೆರಪಿಯ ಅದ್ಭುತ ಸಾಮರ್ಥ್ಯವನ್ನು ತೋರಿಸಿಕೊಟ್ಟಿವೆ.
ಕ್ಯಾನ್ಸರ್ ಸೆಲ್ಸಿಗೆ ಹೋಗಿ ನಾಶ ಮಾಡುತ್ತೆ. ಇದರಲ್ಲಿ ಸ್ಟ್ರಾಂಗ್ ಕೀಮೋಥೆರಪಿ ಅಥವಾ ಸರ್ಜರಿ ಕೂಡ ಅವಶ್ಯಕತೆ ಇರಲ್ಲ. ಅಂಡ್ ನೀವೇ ನೋಡಿದಿರ, ಇವಾಗ ಈ ಪೇಷಂಟ್ಸ್ಗೆ ಸೈಡ್ ಎಫೆಕ್ಟ್ ಆ ಥರ ಏನಿಲ್ಲ. ಬಹಳ ಸುಲಭವಾಗಿ ಮಾಡ್ಬೋದು. ಸ್ವಲ್ಪ ವಯಸ್ಸಾಗಿದ್ದು ಪೇಷಂಟ್ಗೂ ಮಾಡ್ಬೋದು. ಈಗ ಸದ್ಯಕ್ಕೆ ಕಾಯಿಲೆ ರಿಟರ್ನ್ ಬಂದಾಗ ಮಾಡ್ತಾ ಇದ್ದಾನೆ ಇವಾಗ ಉಪಯೋಗಿಸ್ತಾ ಇರೋದು. ಸದ್ಯಕ್ಕೆ ಇನ್ನು ಮುಂದೆ ಕಾಯಿಲೆ ಕಂಡಿಡಿದ ಕೂಡಲೇ ಅದನ್ನ ಟ್ರೀಟ್ಮೆಂಟ್ ಮಾಡ್ಲಿಕ್ಕೆ ಅವಶ್ಯಕತೆ ಸಿಗತ್ತೆ. Thank you.
ಸೊ ಇವಾಗ ಆಕ್ಚುಲಿ ಪೇಷಂಟ್ ಮುಖಾಂತರ ಆಲ್ಮೋಸ್ಟ್ 20ಕ್ಕಿಂತ ಜಾಸ್ತಿ ಪೇಷಂಟ್ಸ್ ಆಗಿದೆ. ಇದರಲ್ಲಿ ಲಾಂಗೆಸ್ಟ್ ಫಾಲೋ ಅಪ್ ಇರೋ ಪೇಷಂಟ್ಸ್ ಆಲ್ಮೋಸ್ಟ್ ಇವಾಗ 3 ವರ್ಷ ಆಗಿದೆ ಇವಾಗ ಟ್ರೀಟ್ಮೆಂಟ್ ಮಾಡಾದ್ಮೇಲೆ. ಅವರಿಗೆ ಇವಾಗ ಫಾಲೋ ಅಪ್ ಕರ್ಸಿದ್ವಿ, because cancer ಕಾಯಿಲೆದಲ್ಲಿ ಎಷ್ಟು ನಮಗೆ ಜಾಸ್ತಿ ಫಾಲೋ ಅಪ್ ಸಿಗುತ್ತೆ, ಅಷ್ಟು ಒಳ್ಳೆ ಕ್ಯೂರ್ ರೇಟ್ ಇದೆ. ಜನರಲಿ 5 ವರ್ಷ ಕ್ರಾಸ್ ಆದ್ಮೇಲೆ ನಾವು ಕಂಪ್ಲೀಟ್ ಕ್ಯೂರ್ ಅಂತ ಹೇಳ್ತೀವಿ.
ಏನೇನು ಸಿಂಪ್ಟಮ್ಸ್ ಸರ್ ಇದು ಕ್ಯಾನ್ಸರ್?
ಸೊ ಲಿಂಫೋಮಾ ಕಾಯಿಲೆದಲ್ಲಿ ಜನರಲಿ ಕಂಟಿನ್ಯೂಸ್ ಜ್ವರ 2 ವಾರಕ್ಕಿಂತ ಜಾಸ್ತಿ, ವೇಟ್ ಕಡಿಮೆ ಆಗೋದು, ಕೆಲವು ಜನರಿಗೆ ಗಡ್ಡೆ ಬೆಳೆದಿದ್ದು ಕೈಗೆ ಸಿಗೋದು, ಆ ತರ ಎಲ್ಲ ಸಿಂಪ್ಟಮ್ಸ್ ಬಂದ್ರೆ ಅದು ಲಿಂಫೋಮಾ ಅಂತ ಹೇಳ್ತೀವಿ. Because ಇದು ಲಿಂಫ್ ನೋಡ್ ಅಥವಾ ಲಿಂಫ್ ಗಡ್ಡೆದು ಕ್ಯಾನ್ಸರ್ ಕಾಯಿಲೆಗೆ ನಾವು ಲಿಂಫೋಮಾ ಅಂತ ಹೇಳುದು. ಅದಕ್ಕೆ ಸ್ಟ್ಯಾಂಡರ್ಡ್ ಟ್ರೀಟ್ಮೆಂಟ್ ಬರೀ ಕೀಮೋಥೆರಪಿ ಇರ್ತಿತ್ತು. ಬಟ್ ಇತ್ತೀಚೆಗೆ ಈ ತರ ಟ್ರೀಟ್ಮೆಂಟ್ ಇರೋದ್ರಿಂದ ಇಮ್ಯುನೋಥೆರಪಿಯಿಂದ ಅದರಲ್ಲಿ ಜಾಸ್ತಿ ಗುಣಪಡಿಸೋ ಚಾನ್ಸ್ ಇದೆ.
ರೂಟ್ ಲೆವೆಲ್ ಅಲ್ಲಿ ಕ್ಯೂರ್ ಆಗುತ್ತೆ?
ಅದೇ ನಾನು ಹೇಳ್ತಾ ಇರೋದು, ಕಂಪ್ಲೀಟ್ ಕ್ಯೂರ್ ಆಗೋ ಚಾನ್ಸಸ್.
ಈಗ ಏನು ಪ್ರಿಕಾಷನ್ ಸರ್ ಇದು?
ಸೊ ಪ್ರಿಕಾಷನ್ಸ್ ಇದು ಬರಬಾರ್ದಂತ ನೋಡ್ಲಿಕ್ಕೆ ಜನರಲ್ ನಾವೆಲ್ಲ ಹೇಳ್ತೀವಿ, ಹೆಲ್ತಿ ಲೈಫ್ ಸ್ಟೈಲು, ನೀವು ಏನೆಲ್ಲ ಏನೋ ಆಹಾರ ತಗೊಳ್ಳೋದು ಸ್ವಲ್ಪ ಜಾಗ್ರತೆ ಇರಬೇಕು, no smoking, no alcohol, sedentary life style ಇರಬಾರ್ದು, ಆದಷ್ಟು ಎಕ್ಸರ್ಸೈಸ್ ಮಾಡಬೇಕು, BP sugar control ಅಲ್ಲಿ ಇದ್ರೆ, ಅದೆಲ್ಲ ಮಾಡಿದ್ರೆ ನಾವು ಜನರಲ್ ನಮ್ದು ಹೆಲ್ತ್ ಚೆನ್ನಾಗಿರುತ್ತೆ, ಕ್ಯಾನ್ಸರ್ ಬರೋ ಚಾನ್ಸಸ್ ಕಡಿಮೆ ಇರುತ್ತೆ. ಬಟ್ ಸ್ಪೆಸಿಫಿಕ್ ಆಗಿ ಇವಾಗ ಲಂಗ್ ಕ್ಯಾನ್ಸರ್ಗೆ ಸ್ಮೋಕಿಂಗ್ ಮಾಡದೆ ಇಲ್ಲದಿದ್ರೆ ಬರೋ ಚಾನ್ಸಸ್ ಕಡಿಮೆ ಅಂತ ಹೇಳ್ತೀವಿ. ಆ ತರ ಇದು ಯಾವುದು ಕಂಡಿಡ್ದಿಲ್ಲ ಈ ತರ ಕಾಯಿಲೆಗೆ.
ಕಾಸ್ಟ್ ವೈಸ್ ಎಷ್ಟು ಆಗುತ್ತೆ?
ಸೊ ಇದು ಇವಾಗ ಇತ್ತೀಚೆಗೆ ಇವಾಗ ನಾನು ಹೇಳಿದ್ದಲ್ಲ, ಒಂದು 25-30 lakhs range ಅಲ್ಲಿ ಇದೆ. ಬಟ್ ಡೆಫಿನೆಟ್ಲಿ ಕಡಿಮೆ ಆಗುತ್ತೆ, and I am thinking soon 10-15 lakh range ಅಲ್ಲಿ ಬರಬಹುದು ಅಂತ ಅನ್ಸ್ತಾ ಇದೆ, because ಈ ಮ್ಯಾನುಫ್ಯಾಕ್ಚರಿಂಗ್ ಎಲ್ಲ ನಮ್ಮ ದೇಶದಲ್ಲೇ ಆಗ್ತಾ ಇದೆ ಈಗ.
ಎಲ್ಲಿ ಸರ್ ನಾರಾಯಣ ಹೆಲ್ತ್ ಸೆಂಟರ್ಸ್ ಎಲ್ಲೆಲ್ಲಿ ಇದೆ ಸರ್?
ಸೊ ಈಗ ಸದ್ಯಕ್ಕೆ ಮೇನ್ ಹಾಸ್ಪಿಟಲ್ ಇವಾಗ ಎಲೆಕ್ಟ್ರಾನಿಕ್ ಸಿಟಿನಲ್ಲಿ ಇರೋದು. ಬಟ್ ಟೋಟಲಿ ಇಂಡಿಯಾದಲ್ಲಿ ಒಂದು 34 ಹಾಸ್ಪಿಟಲ್ಸ್ ಇದೆ ಈಗ ಸದ್ಯಕ್ಕೆ, ಎಲ್ಲ across the country. Sharath Damodar. Okay, thank you.